Hello, ನಮಸ್ಕಾರ ಎಲ್ರಿಗೂ. ನಾನು Gayithri, welcome to my channel GAYU'S GLITZ. ಹಬ್ಬ, ಗಣಪತಿ ಹಬ್ಬ, ಗೌರಿ ಹಬ್ಬದ ಸಿಕ್ಕಾಪಟ್ಟೆ ವಿಡಿಯೋಸ್ ಕ್ಲಿಪ್ಪಿಂಗ್ಸ್ ಇದೆ, ಹಾಕಕ್ಕೆ ಆಗಲಿಲ್ಲ ನನಗೆ. ಸಾಧ್ಯವಾದರೆ ಎಲ್ಲದನ್ನು ಸೇರಿಸಿ ಹಾಕ್ಬಿಡ್ತೀನಿ. ಮಂಟಪ ಅಂತೂ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ, ಸ್ನಾನ ಮಾಡ್ಕೊಂಡು ಅಡುಗೆದೆಲ್ಲ ರೆಡಿ ಆಯಿತು. ನಾ ಹೇಳಿದಾಗೆ ಗಣಪತಿನ 11 ಗಂಟೆ ಮೇಲೆ, ಮಧ್ಯಾಹ್ನ 11 ಗಂಟೆ ಮೇಲೇ ನಾವು ತರೋದು. ಸೊ ಆಲ್ಮೋಸ್ಟ್ ಅಡುಗೆ ಅಂತೂ ಆಲ್ಮೋಸ್ಟ್ ಆಗಿದೆ. ಇವಾಗ ಏನಿದ್ರು ಪೂಜೆಗೊಂದು ಜೋಡಿಸ್ಕೊಂಡ್ಬಿಟ್ರೆ ಡನ್. ಸೊ ಕಂಪ್ಲೀಟಾಗಿ ನೀವು ನೋಡಿ ಏನೆಲ್ಲ ಜೋಡಿಸ್ಕೊಂಡಿದ್ದೀವಿ ಏನು ಅಂತ. ಏನಿಲ್ಲ, ಸದ್ಯಕ್ಕೆ ನೀವು ನೋಡ್ಬೋದು. ಮಂಟಪ ರೆಡಿಯಾಗಿದೆ, ಕಬ್ಬಿಂದು ಜಲ್ಲೆ, ಕಬ್ಬಿಂದು ಕಡ್ಡಿ, ಬಾಳೆಕಂದು, ಮಾವಿನ ತೋರಣ, ಅಂದರೆ ತಳಿರು ತೋರಣ ರೆಡಿ ಮಾಡ್ಕೊಂಡೆ ನಾವು ಗಣಪತಿನ ತರಬೇಕು. ಹಾಗೆ ಹಣ್ಣುಗಳು ರೆಡಿ ಮಾಡಿದೆ. ಈಗೇನಿದ್ರು ನೈವೇದ್ಯಕ್ಕೆಲ್ಲ ಇಟ್ಬಿಟ್ರೆ ನಾವು ಪೂಜೆ ಕೂರ್ಸ್ದಾಗೆ ಗಣಪತಿ ಫಸ್ಟ್ ಬರಬೇಕಲ್ವ ಮಂಟಪಕ್ಕೆ, ಕಾಯ್ತಾ ಇದ್ದೀವಿ. ಸೊ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಬನ್ನಿ ನನ್ನ ಜೊತೆ ಇವತ್ತಿನ ಹಬ್ಬದಲ್ಲಿ ನೀವು ಇರಿ.
ಸ್ನಾನ ಮುಗಿಸಿ ಒಂದು ಡ್ರೆಸ್ ಹಾಕ್ಕೊಂಡು ಎಷ್ಟೊಂದು ಅಡುಗೆ ಕೆಲಸ ಎಲ್ಲ ಮುಗಿಸಿ ಸೀರೆ ಉಟ್ಕೊಂಡು ಬಂದೆ. ಗಣಪತಿ ಇನ್ನೇನು ತರಬೇಕು, ಯಾಕಂದರೆ 11 ಗಂಟೆಗೆ ಗಣಪತಿ 11 ಗಂಟೆ ಮೇಲೆ ತರೋಣ ಅಂತ ಅಂದ್ಕೊಂಡಿದ್ವಲ್ಲ. ಸರಿ, ಯಾವಾಗಲೂ ಅಷ್ಟೇ ನೈವೇದ್ಯಕ್ಕೆ ಜೋಡಿಸ್ಕೊಂಡ್ಬಿಡ್ಬೇಕು. ಈಗ ದೇವ್ರ ಮಂಟಪ ರೆಡಿ ಇದೆ, ದೇವ್ರನ್ನ ತರಬೇಕು, ಅದಕ್ಕೆ ಮುಂಚೆ ನೈವೇದ್ಯನ ಜೋಡಿಸ್ಕೊಂಡ್ಬಿಡೋಣ ಅಂದ್ಕೊಂಡು ಕರ್ಜಿಕಾಯಿ ಮಾಡಿಟ್ಟಿದ್ನಲ್ಲ, ನಿಮ್ಮೆಲ್ರಿಗೂ ಗೊತ್ತು ಕರ್ಜಿಕಾಯಿ ಮಾಡಿಟ್ಟಿದ್ದು. ಸೊ ಕರ್ಜಿಕಾಯಿ ನೈವೇದ್ಯಕ್ಕೆ ಇಟ್ಬಿಟ್ಟು ಆನಂತರ ಇನ್ನೊಂದು ತಟ್ಟೆಯಲ್ಲಿ ನಾನು ಮಾಡಿದ ಅಡುಗೆನ ಇಡೋಣ ಅಂತ ಅಂದ್ಕೊಂಡು ಎಲ್ಲ ಜೋಡಿಸ್ತಾ ಇದ್ದೀನಿ. ಜೊತೆಗೆ ಈಗ ಬೆಳ್ಳಿ ಸಾಮಾನು ಇಡ್ತೀವಿ ಪೂಜೆಗೆ, ಮತ್ತು ಅರಿಶಿನ ಕುಂಕುಮ ತುಂಬಿಸ್ಬೇಕು. ತುಂಬಿಸಿ ಅರಿಶಿನ ಗೌರಿ ಮಾಡಬೇಕಿತ್ತು. ಸಿಂಪಲಾಗಿ, ತುಂಬ ಚೆನ್ನಾಗಲ್ಲ, ಸಿಂಪಲಾಗಿ ಒಂದು ನನಗೆ ಹೆಂಗೆ ಬರುತ್ತೋ ಹಾಗೆ ಒಂದು ಅರಿಶಿನ ಗೌರಿನ ಮಾಡಿಟ್ಟೆ. ನೋಡ್ಬೋದು ನೀವು, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ, ಹೀಗೆ ಮಾಡಿ ಅಂತಲ್ಲ, ಯಾಕಂದರೆ ತುಂಬ ಚೆನ್ನಾಗಿ ಮಾಡುವಂಥವ್ರು ಇದ್ದಾರೆ. ನನಗೆ ಅಷ್ಟು ಏನು ಚೆನ್ನಾಗಿ ಬರಲ್ಲ, ಮೊದಲಿಂದನೂ ಹೀಗೆ ಮಾಡೋದು ನಾನು. ಅರಿಶಿನ ಗೌರಿ ಅಂದರೆ ಗಣಪತಿನ ಅಷ್ಟೇ ಕೂರಿಸಲ್ಲ, ಜೊತೆಗೆ ತಾಯಿನೂ ಕೂರಿಸ್ತಾರೆ ಅಂತ ಒಂದು ಪ್ರತೀತಿ. ಯಾವಾಗಲೂ ಅಷ್ಟೇ ಅರಿಶಿನ ಗೌರಿ ಮಾಡಿ ಇಡ್ತಾಯಿದ್ವಿ. ಇನ್ನು ಕೆಲವರು ಗೌರಿ ಮುಖನ ತಂದು ಪಕ್ಕದಲ್ಲಿ ಇಡ್ತಾರೆ, ಹಾಗೂ ಇಡ್ಬೋದು ಅನಿಸುತ್ತೆ. ಗೌರಿ ಹಬ್ಬ ಅಂದರೆ ಗೌರಿನ ಕೂರಿಸ್ಬಿಟ್ಟು ಗೌರಿ ಹಬ್ಬದ ದಿನ ಬಾಗಿನ ಕೊಡೋ ಗೌರಿ ಪೂಜೆಯನ್ನು ನಾನು ಮಾಡಲ್ವಲ್ಲ, ಸೊ ಗಣಪತಿ ಹಬ್ಬದ ದಿನನೇ ಗೌರಿ ಕೂರಿಸೋದು. ಸೊ ಇಲ್ಲಿ ಗೌರಿಗೆ ಮೂಗು, ಮುಖ ಡುಮ್ ಡುಮ್ಮಕ್ಕಾಗಿತ್ತು. ಅದೇ ನೆಕ್ಸ್ಟ್ ಟೈಮ್ ಮಾಡುವಾಗ ಇನ್ನು ಸ್ವಲ್ಪ ಚೆನ್ನಾಗಿ ಮಾಡಬೇಕು. ಈಗ ತಲೆ ಮೇಲೆ ಏನೂ ಇಲ್ಲ, ಖಾಲಿ ಅನಿಸ್ತಾ ಇತ್ತು. ಯೂಶ್ವಲಿ ನಮಗೆ ಬ್ರಾಸಿಂದು ಗೌರಿ ಮುಖ ತೊಗೊಂಡ್ರು ಕೂಡ ಹೀಗೆ ಇರುತ್ತೆ, ತಲೆ ಎಲ್ಲ ಖಾಲಿ ಖಾಲಿ ಅನಿಸ್ತಾ ಇರುತ್ತೆ. ಅಟ್ಲೀಸ್ಟ್ ಅವರು ಬ್ರಾಸಲ್ಲೇ ಕೂದಲು ಥರ ಒಂದು ಡಿಸೈನ್ ಬಿಡಿಸಿರ್ತಾರೆ, ನಮ್ಗೆ ಅದೆಲ್ಲ ಇದ್ರಲ್ಲಿ ಮಾಡೋಕ್ಕೆ ಬರಲ್ವಲ್ಲ. ಸೊ ಹಾಗೆ ಮೂಗಿಗೆ, ಕಿವಿಗೆ ಎಲ್ಲ ಗೌರಿಗೆ ನಾನು ಹಾಕ್ತಾಯಿದ್ದೀನಿ ಇಲ್ಲಿ.
ನಮ್ಮ ಮನೆಯವ್ರು ಅಂತ ಇದ್ದರು, ನೀನು ಹಾಕೋದು ದೊಡ್ಡ ವಿಚಾರ ಅಲ್ಲ, ನಾವು ಸಂಜೆ ವಿಸರ್ಜನೆ ಮಾಡುವಾಗ ಅದನ್ನು ನೆನಪಿದೆ ತಕೋ ಅಂತ. ಯಾವಾಗೋ ಒಂದು ಸಲ ಏನೋ ಹಾಕ್ಬಿಟ್ಟಿದ್ದೀವಿ ಅನಿಸುತ್ತೆ, ಹಾಗಾಗಿ ಅವರು ಈಗಲೂ ನೆನಪಿಸ್ತಾರೆ ಅದನ್ನು. ಹಾಗೆ ಇದು ಟ್ಯೂಬ್, ಕಲರ್ ಟ್ಯೂಬು, ಇದನ್ನು ನಾನು ಯೂಶ್ವಲಿ ಇಟ್ಟಿರ್ತೀನಿ ದೇವ್ರಿಗೆ ಏನಾದರೂ ಹಚ್ಚಕ್ಕೆ ಬರುತ್ತೆ ಅಂತ. ವರಮಹಾಲಕ್ಷ್ಮಿಗೆ ನಾನು ಕಣ್ಣಿಗೆಲ್ಲ ಏನೂ ಹಚ್ಚಿರಲಿಲ್ಲ, ತುಂಬ ಜನ ಹಾಕಿದರು ಕಮೆಂಟು, ಹಾಕಿ ಹಚ್ಚಿ ಚೆನ್ನಾಗಿ ಕಾಣಿಸುತ್ತೆ ಅಂತ. ಟ್ರೈ ಮಾಡಿ ನೋಡ್ತೀನಿ ಒಂದು ಸಲ, ನನಗದು ಇಷ್ಟ ಆದರೆ ನಾನು ಹಚ್ತೀನಿ, ಇಲ್ಲಾಂದರೆ ಹೇಗಿದೆಯೋ ಹಾಗೆ ಇಟ್ಟು ಪೂಜೆ ಮಾಡ್ತೀನಿ ಯಾವಾಗಲೂ. ಹಾಗೆ ಎರಡು ನೋಡಿ ಲಿಪ್ಸ್ಟಿಕ್ ಆಯಿತು, ಮೂಗಾಯಿತು, ಮೂಗಿಗೊಂದು ನತ್ತಾಯಿತು, ಕಿವಿ ಆಯಿತು, ಕಣ್ಣು ಮಾಡ್ತಾಯಿದ್ದೀನಿ. ಒಂದು ರೀತಿ ಖುಷಿಯಲ್ಲ ಇದೆಲ್ಲ, ಒಂಥರ ಏನಂದರೆ ನಮ್ಮ ಕ್ರಿಯೇಟಿವಿಟಿನ ತೋರಿಸುತ್ತೆ, ಏನು ಮಾಡ್ತೀವಿ ಹೇಗೆ ಮಾಡ್ತೀವಿ ಅಂತ. ಮಾಡಿದೆ, ಹೆಂಗೋ ಒಂದು ಮಾಡಿದೆ ಪಾಪ. ಬಟ್ ಅದೇ ಮುದ್ದಾಗಿ ಗಣಪ ಪಕ್ಕದಲ್ಲಿ ಗೌರಮ್ಮ ಇಲ್ದಂದರೆ ಖಾಲಿ ಅನಿಸುತ್ತೆ ಅಂಥೇಳಿ. ಅದರಲ್ಲೂ ಬೆಳಗ್ಗೆ ಎಲ್ಲದೂ ಶುರು ಮಾಡ್ಕೊಂಬಿಟ್ರೆ ಒಂದೇ ಸಲಕ್ಕೆ ಅದ್ರ ಎಷ್ಟು ಗೊತ್ತಾ, 4:15 4:30 ಆಗಿತ್ತೇನೋ ಅವಾಗ ಎದ್ದೋಳು ನಾನು. ಕಂಟಿನ್ಯೂಸ್ ಮಾಡ್ತಾನೆ ಇದ್ದೀನಿ, ಯಾಕಂದರೆ ಫಸ್ಟು ಹೊರಗಿಂದ ರಂಗೋಲಿ ಎಲ್ಲ ಮುಗಿಸ್ಕೊಂಡು ಬಂದು ಸ್ನಾನ ಮಾಡಿಬಿಟ್ರೆ ಬರೀ ಪೂಜೆ ಕೆಲಸನೇ. ಎಷ್ಟು ಸಿಂಪಲಾಗಿ ವರಮಹಾಲಕ್ಷ್ಮಿ ಅಷ್ಟು ಏನು ಕಷ್ಟ ಅಲ್ಲ, ಗಣಪತಿ ಹಬ್ಬ ಬಿಡು ಅಂತ ಪ್ರತಿ ವರ್ಷ ಅಂದ್ಕೊಳ್ತೀನಿ. ಆದರೆ ಗಣಪತಿ ಹಬ್ಬದ ದಿನವೂ ಕೂಡ ಅಷ್ಟೇ ನನಗೆ ಕೆಲಸನೇ ಆಗುತ್ತೆ. ಅದರಲ್ಲೂ ಈ ಸಲ ಮಗನ ಫ್ರೆಂಡ್ಸ್ ಎಲ್ಲ ಬಂದಿದ್ದರಿಂದ ನಾವು ತುಂಬ ಜನನೇ ಆದ್ವಿ. ಇನ್ನು ಮಗ ಗಣಪತಿ ತೊಗೊಂಡು ಬಂದ, ಅವನಿಗೆ ಕಾಲಿಗೆ ನೀರು ಹಾಕಿ ಒಳಗಡೆ ಕರ್ಕೊಂಡು ಬಂದು ಇನ್ನು ನಮ್ಮ ಮನೆ ಒಳಗಡೆ ಪೂಜೆ ಮಾಡಿ ಆಮೇಲೆ ಗಣಪತಿನ ಕೂರಿಸೋದು. ಇದು ಪ್ರತಿ ವರ್ಷ ನೀವು ನೋಡ್ತಾ ಇರ್ತೀರ. ಅವನು ಕ್ಯಾಮ್ರಾ ಶೈ ಅಂತಲೂ ನಿಮಗೂ ಗೊತ್ತು, ಹಾಗಾಗಿ ಅವನನ್ನು ಹೆಚ್ಚಾಗಿ ನಾನು ತೋರಿಸಲ್ಲ. ಹಾಗೆ ಅವನಿಲ್ಲದೆ ಯಾವ ಹಬ್ಬಗಳು ಇಲ್ಲ. ಎಷ್ಟು ಕಷ್ಟ ಇರಲಿ, ಲೀವ್ ಇಲ್ಲ, ನಂಗೆ ಬಿಡ್ತಾ ಇಲ್ಲ ಅಂದರೂ ಕೂಡ ಅವನಿಲ್ಲದೆ ನಾವು ಹಬ್ಬ ಮಾಡಲ್ಲ. ಏನಾದರೂ ಒಂದು ಆ ಭಗವಂತ ನಮಗೂ ಅನುಕೂಲ <laughs> ಮಾಡ್ತಾನೆ. ಅಷ್ಟರಲ್ಲಿ ಇದು ಸಗಣಿಯಿಂದ ಮಾಡಿದಂಥ ಗಣಪ, ಗರಿಕೆಯನ್ನು ನಾನೆಲ್ಲ ಕಟ್ಟಿ ಕಟ್ಟಿ ಇಟ್ಟಿದ್ದೆ. 21 21 ಮಾಡಿ ಗರಿಕೆ ಗಂಟುಗಳನ್ನು ತುಂಬ ಮಾಡಿಟ್ಟಿದ್ದೆ. ಯಾರು ಬರ್ತಾರೋ ಮನೆಗೆ ಅವರಿಗೆಲ್ಲ ಕೊಟ್ಬಿಟ್ಟು ಹಾಕ್ಸೋಣ ಅಂದ್ಕೊಂಡು. ಸೊ ಗಣಪತಿ ಶ್ರೇಷ್ಠವಾಗಿ ಇದೇ ಗಣಪತಿ ಮುಖ್ಯವಾಗಿ ಆ ಮಣ್ಣಿನ ಗಣಪತಿ ಜೊತೆಗೆ ಇದನ್ನು ಇಡಲೇಬೇಕು. ಹಾಗೆ ಒಂದು ಬೆಳ್ಳಿ ಗಣಪ. ಬೆಳ್ಳಿ ಗಣಪ ಏನಕ್ಕೆ ಅಂದರೆ, ಗಣಪತಿನ ನಾವು ತೆಗೆದು ವಿಸರ್ಜನೆಗೆ ತೆಗೆದಾಗ ಆ ಜಾಗ ಖಾಲಿ ಆಗಬಾರ್ದು, ಅಲ್ಲಿ ಗಣಪತಿ ಆಲ್ರೆಡಿ ಇದೆ ಅನ್ನೋ ಫೀಲಿಂಗಲ್ಲಿ ನಾವು ಒಂದು ಬೆಳ್ಳಿ ಗಣಪತಿ ಕೂಡ ಇಡ್ತೀವಿ. ಈಗ ದೇವರಿಗೆ ಅಲಂಕಾರ ಮಾಡ್ತಾ ಇದ್ದೀನಿ. ಮೊದಲಿಗೆ ರುದ್ರಾಕ್ಷಿ ಮಾಲೆ ಹಾಕಿದೆ. ಹೆಚ್ಚು ಅಂದರೆ ಈ ಸಲ ಏನು ಬಂಗಾರ ಹಾಕಲಿಲ್ಲ ಗಣಪತಿಗೆ. ಹಾಕಬೇಕಿತ್ತು, ಮರ್ತ್ಬಿಟ್ಟೆ. ಕೆಲವರು ಏನು ಹಾಕಬೇಕಾ ಅಂತ ಕೇಳ್ತಾರೆ. ಇಲ್ಲ, ನಾನು ರೂಢಿ ಮಾಡ್ಕೊಂಡಿದ್ದೀನಿ ಯಾವಾಗಲೂ ಹಾಕೋದು. ಗಣಪತಿಗೆ ಈ ಸಲ ಬಂಗಾರ ಹಾಕೋದನ್ನೇ ಮರೆತೆ. ಈ ಹೂಗಳು, ಹಾರ, ಅದು ಇದು ಇದನ್ನು ಹಾಕೋದ್ರಲ್ಲೇ.
ಹಾಗೆ ಗಣಪತಿ ಪೂಜೆ ಮಾಡುವಾಗಂತೂ ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗತ್ತೆ. ಮಣ್ಣಿಂದು ಕೈ ತಾಕಿದ್ರೆ ಸ್ಕ್ರ್ಯಾಚ್ ಆಗ್ಬೋದು, ಹಂಗೇನಾರು ಆಗ್ಬಿಟ್ರೆ ಒಂಥರ ಮನ್ಸಿಗೆ ಕಿರಿಕಿರಿ ಅಲ್ವಾ. ಹಾಗಾಗಿ ಸೊ ಈ ಸಲ ಮಂಟಪನ ಇಳಿಸ್ಕೊಂಡ್ವಿ ಮೇಲಿಂದ. ಯಾವಾಗಲೂ ಗಣಪತಿ ಮಂಟಪ ಅಂತಲೇ ಇದನ್ನು ನಮ್ಮ ಮಾವನವ್ರು ಮಾಡಿಸಿದ್ದು. ಮೇಲಿಟ್ಟಿರ್ತೀವಿ, ಗಣಪತಿ ಹಬ್ಬದ ದಿನ ಕೆಳಗೆ ಇಳಿಸ್ಬೇಕು. ಹೋದ ವರ್ಷವೂ ಆಚೆ ವರ್ಷವೂ ಒಂದು ವರ್ಷ ಇಳಿಸೇ ಇರಲಿಲ್ಲ, ಮೇಲೆ ಇತ್ತು. ಮಂಟಪನ ಕೆಳಗಿಳಿಸಿ ಪೂಜೆಗೆಲ್ಲ clean ಮಾಡಿಕೊಂಡು ಅದನ್ನೆಲ್ಲ ರಾತ್ರಿ ಎಲ್ಲ ಒರೆಸಿ ಇಟ್ಟು ಪೂಜೆಗೆ ರೆಡಿ ಮಾಡ್ಕೊಂಡ್ವಿ. ಆದರೆ ಏನೋ ಮಿಸ್ಸಿಂಗ್ ಔಟ್ ಅಂತ ಅನಿಸ್ತಾಯಿತ್ತು ನನಗೂ. ಮಂಟಪದ ಒಳಗೆ ಅಟ್ಲೀಸ್ಟ್ ಏನಾದರೂ ಗ್ರೀನಾಗಿ ಇಡಬೇಕಿತ್ತೇನೋ, ಅಲ್ಲಿ ಖಾಲಿ ಖಾಲಿ ಅನಿಸ್ತಾಯಿತ್ತು. ಅಥವಾ ಗಣಪತಿ ಹಿಂಭಾಗದಲ್ಲಿ ನಾನೇನಾದರೂ ಇಡಬೇಕಿತ್ತು. ಇರಲಿ, ಮುಗಿದೋಯ್ತು. ಇವಾಗ ವೀಡಿಯೋ ನೋಡುವಾಗ ಅನಿಸ್ತಾ ಇದೆ, ಅವತ್ತು ಮಾತ್ರ ತುಂಬ ಖುಷಿಯಾಗಿತ್ತು, ಎಷ್ಟು ಸಿಂಪಲಾಗಿ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಗಣಪತಿನ ನೋಡಿದಾಗ ನನಗನ್ಸಿದ್ದು. ಇದು ಒಂದು ಹಾರ ನಾನೇ ಕೈಯಲ್ಲಿ ಮಾಡಿದ್ದೆ. ತೊಗೊಂಬರೋಣ ಅಂತಲೇ ಹೋಗಿದ್ವಿ ದಾವಣಗೆರೆಯಲ್ಲಿ. ಯಾವ ಹಾರ ನೋಡಿದ್ರು ಜೊತೆಗೆ ಒಂಚೂರು ಪ್ಲಾಸ್ಟಿಕ್ ಸೇರಿಸಿದ್ರು. ನಾನು ಕೇಳ್ತಾನೆ, ಇದು ಯಾಕೆ ಈ ಸ್ಟ್ರಾ ಹಾಕಿದ್ರಾ, ರಿಯಲ್ ಹೂವಿಂದ ಹಾರ ಮಾಡಿ ಅಂದರೆ, ಇಲ್ಲ ಚೆನ್ನಾಗಿ ಕಾಣಿಸುತ್ತೆ ಮೇಡಮ್, ನಿಮಗೆ ಬೇಕಾದರೆ ತಗೊಳ್ರಿ, ಬೇಡ ಅಂದರೆ ಬಿಡ್ರಿ. ಹಬ್ಬದ ಡಿಮ್ಯಾಂಡ್ ಹೇಗಿರುತ್ತೆ ಅವರಿಗೆ ಅಂದರೆ ಒಂದೇ ಮಾತು ಸ್ಟ್ರೈಟಾಗಿ ಹೇಳ್ತಾರೆ, ಬೇಕಾ ತಗೊಳ್ರಿ, ಬೇಡ ಹೋಗ್ರಿ ಅಂತ. ಆಯಿತು ಬಿಡು ಅಂಥೇಳಿ ನಾನು ಕೇಳಿ ಕೇಳಿ ದುಬಾರಿ ಕೂಡ, ಒಂದು ಹಾರಕ್ಕೆ 400 500, ಪುಟಾಣಿ ಹಾರಕ್ಕೂ ಕೂಡ ಅಷ್ಟು ರೇಟ್ ಹೇಳ್ತಾ ಇದ್ರಲ್ವ. ಸರಿ ಬಿಡು ಬೇಡ, ಅಷ್ಟು ಪುಟಾಣಿ ಗಣಪನಿಗೆ ಒಂದು ಹಾರಕ್ಕೆ ಮನೆಯಲ್ಲೇ ಮಾಡ್ಬೋದು ಅಂದ್ಕೊಂಡು ಬಂದು ರಾತ್ರಿ ನಾನು ಈ ಹಾರನ ಮಾಡಿಟ್ಟೆ. ಹಾಗೆ ನಾವು ರುದ್ರಾಕ್ಷಿ ಮಾಲೆ, ಹೂವಿನ ಹಾರ, ಜೊತೆಗೆ ಗೆಜ್ಜೆ ವಸ್ತ್ರ ಹಾಕೋದ್ರಿಂದ ಎಷ್ಟು ಅದು ಮುಚ್ಕೊಂಡು ಹೋಗ್ಬಿಡುತ್ತೆ ಗಣಪ ಅನ್ನೋ ಫೀಲಿಂಗು. ಹಾಗಾಗಿ ಬೇಡ ಅಂತೇಳಿ ಚಿಕ್ಕದೇ ನಾನೇ ಮಾಡಿದೆ. ಇದು ಗೆಜ್ಜೆ ವಸ್ತ್ರ ಮಾಡೋದು ನಿಮಗೂ ತೋರಿಸಿದ್ದೆ, ಮಾಡಿ ಎತ್ತಿಟ್ಟಿದ್ದೆ ನಾನು. ಯಾಕಂದರೆ ತುಂಬ ಸೂಕ್ಷ್ಮವಾಗಿರುತ್ತಲ್ವ ಇದು, ಕಿತ್ತೋಗ್ಬಿಡುತ್ತೆ ಅಂದ್ಕೊಂಡು. ನಿಜ ಚೆನ್ನಾಗಾಗಿತ್ತು, ಖುಷಿ ಆಯಿತು, ನಾನೇ ಮಾಡಿದ್ನಲ್ಲ ಎಷ್ಟು ಚೆನ್ನಾಗಿ ಅಂತ ಅದು ಒಂದು ಖುಷಿ. ಹೋಪ್ಫುಲ್ ಯಾರಾದರೂ ಮಾಡ್ಕೊಂಡಿದ್ದೀರೇನೋ ನೋಡಬೇಕು. ಹಾಗೆ ಗಣಪನಿಗೆ ಅಂದರೆ ಈಗ ತಂದಿರುವಂಥ ಮಣ್ಣಿನ ಗಣಪನಿಗೆ ಒಂದು ಕರಕೆ ಪತ್ರೆನ ಏರಿಸ್ಬಿಟ್ಟು ಕಬ್ಬು ಕೂಡ ಕಟ್ಟಿದ್ವಲ್ಲ, ಒಂದು ಗೊನೆ ಬಾಳೆಹಣ್ಣನ್ನು ಇಟ್ಟಿದ್ದೀವಿ ಈ ಸಲ ಪೂಜೆಗೆ. ಆ ಗೊನೆ ಬಾಳೆಹಣ್ಣು ಯಾವುದಾದ್ರು ದೇವಸ್ಥಾನಕ್ಕೋ ಅಥವಾ ಆನೆಗೋ ಸಿಕ್ಕರೆ ಈ ಥರ ಕೊಟ್ಬಿಡೋಣ ಅಂತ ಯೋಚನೆ ಮಾಡ್ಕೊಂಡಿದ್ದೀವಿ, ನೋಡಬೇಕು. ಹಾಗೆ ಏನದು ಕಂಕಣ ಕಟ್ಕೊಂಡು ಪೂಜೆನ ಮಾಡಬೇಕು. ಬಟ್ ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಡು ಎಲ್ಲೋ ಹೋಗಿದ್ರು, ಕೆಲಸ ಇರುತ್ತೆ. ಹೋಗಿ ಬಂದ ಮೇಲೆ ಕಂಕಣ ನಾನು ಕಟ್ಸ್ಕೊಂಡು ಅವ್ರಿಗೆ ಕಟ್ಟಿ, ಮನೇಲಿರೋ ಎಲ್ಲ ಮಕ್ಕಳಿಗೂ ಕಂಕಣ ಕಟ್ಟಿದೆ. ಮಕ್ಕಳು ಅಂದ ತಕ್ಷಣ ಮಗನ ಫ್ರೆಂಡ್ಸು, ನಮ್ಮ ವಿಜಿ, ಚಂದು, ವಿಜಿ ತಂಗಿ, ಸೊ ಹೀಗೆ ಎಲ್ಲರೂ ಪೂಜೆಗಿದ್ದರು. ಏನಂದರೆ ಗಣಪತಿ ಹಬ್ಬಕ್ಕೆ ಹೆಚ್ಚಾಗಿ ಮಕ್ಕಳಿದ್ರೆ ಖುಷಿ. ಈ ಸಲ ನಮ್ಮ ಹಬ್ಬ ಅಂತೂ ಹಾಗೆ ಆಗಿದ್ದು, ಹೆಚ್ಚು ಮಕ್ಕಳೇ ಇದ್ದಿದ್ದು. ಅದರಲ್ಲೂ ಇವೆಲ್ಲ ಡಾಕ್ಟರ್ಸ್ ಇವರು.
ಡಾಕ್ಟರ್ಸ್ ಅಂತ ಡಿಫ್ರೆನ್ಸ್ ಅಲ್ಲ ನಾನು ಹೇಳ್ತಿರೋದು, ಎಲ್ಲ ಡಾಕ್ಟರ್ಸ್ ಇವರು ರಜಾ ಯಾಕೆ ಹೇಳ್ತಾ ಇದ್ದೀನಿ ಆ ಸೆಂಟೆನ್ಸ್, ರಜಾ ಇರಲಿಲ್ಲ ಪಾಪ, ಹೇಗೇಗೋ ಮಾಡ್ಕೊಂಡು ರಜಾನ ಬಂದಿದ್ದಾರೆ. ಅದು ಖುಷಿ ಆಯಿತು, ಅಟ್ಲೀಸ್ಟ್ ಒಂದು ದಿನ ಪೂಜೆ ಕಂಪ್ಲೀಟಾಗಿ ಸಿಕ್ಕರಲ್ಲ ಅಂತ. ಇನ್ನೂ ಒಂದಿಬ್ಬರು ಬರೋರಿದ್ದರು ಪಾಪ, ಅವ್ರಿಗೆ ಏನಂದರೂ ರಜಾ ಸಿಗಲೇ ಇಲ್ಲ. ಆಮೇಲೆ ಸಿಕ್ಕಾಪಟ್ಟೆ ಮಳೆ ಸ್ಟಾರ್ಟ್ ಆಯಿತು. ಇವರೆಲ್ಲ ಇವ್ರ ಊರುಗಳಿಗೆ ಹೋಗ್ಲಿಕ್ಕಾಗಲ್ಲ, ಎಲ್ಲ ದೂರ ದೂರದಲ್ಲಿರೋದ್ರಿಂದ ಇವ್ರು ಹೋಗ್ಲಿಕ್ಕಾಗಲಿಲ್ಲ. ಯಾಕಂದರೆ ಅವ್ರು ಕೊಟ್ಟಿರೋ ರಜದಲ್ಲಿ ಇವ್ರು ಹೋಗಿ ಒಂದಿನಕ್ಕೆ ಬರೋಕ್ಕಾಗಲ್ಲ. ಆದರೆ ನಮ್ಮ ಮನೆ ಆದರೆ ಬರೀ 30 ಕಿಲೋಮೀಟ್ರ್ ದಾವಣಗೆರೆಯಿಂದ ಇರೋದ್ರಿಂದ ಅರ್ಧ ಮುಕ್ಕಾಲು ಗಂಟೆಲಿ ಮನೆಗೆ ಬರ್ತಾರೆ, ಪೂಜೆ ಮುಗಿಸ್ಕೊಂಡು ಊಟಕ್ಕೆ ಹೋಗ್ತಾರೆ. ಈ ವರ್ಷ ಊಟ ಮಾಡ್ಕೊಂಡು ಹೋಗ್ತಾರೆ. ಈ ವರ್ಷ ಅಂತೂ ಸುಮಾರು ಹಬ್ಬಗಳಿಗೆ ಮಕ್ಕಳು ಬಂದಿದ್ದಾರೆ. ನಾನು ಅದನ್ನೇ ಹೇಳಿದೆ, ಯಾರು ಯೋಚನೆ ಮಾಡಬೇಡಿ, ಇನ್ನು ಹಬ್ಬಗಳು ತುಂಬ ಇದೆ, ಯಾವ ಹಬ್ಬಕ್ಕಾದರೂ ಅಷ್ಟೇ ಮನೇನ ಮಿಸ್ ಮಾಡ್ಕೊಳ್ತಾ ಇದ್ದೀನಿ ಅನ್ಸಿದ್ರೆ ಎಲ್ಲರೂ ಬಂದುಬಿಡಿ, ಇಲ್ಲೇ ಊಟ ಮಾಡಿಕೊಂಡು ಹಬ್ಬ ಮುಗಿಸ್ಕೊಂಡು ಹೋಗ್ಬೋದು ಅಂತ. ಎಲ್ಲರೂ ಹೌದು, ಇನ್ನು ನಾವು ಹಾಗೆ ಮಾಡೋದು, ಊರಿಗೆ ಹೋಗೋಕ್ಕಾಗಿಲ್ಲ ಅಂದರೆ ಹಬ್ಬನಂತೂ ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ ಅಂತ. ಆಮೇಲೆ ಎಲ್ಲರೂ ತುಂಬ ಸಾಂಪ್ರದಾಯಿಕವಾಗಿ ಹಬ್ಬ ಮಾಡುವಂಥ ಮಕ್ಕಳೇ ಆಗಿರೋದ್ರಿಂದ ಅವ್ರವ್ರ ಮನೆಗಳನ್ನು ತುಂಬ ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ಅದರಲ್ಲೂ ಗಣೇಶ ಚತುರ್ಥಿ ಅವರೆಲ್ಲರ ಮನೆಯಲ್ಲೂ ಗಣಪತಿನ ತರ್ತಾರೆ, ವಿಸರ್ಜನೆ ಮಾಡ್ತಾರೆ. ಆದರೆ ಇವ್ರುಗಳು ಮಾತ್ರ ಇಲ್ಲಿರೋದ್ರಿಂದ ತುಂಬ ಮಿಸ್ ಮಾಡ್ಕೊಳ್ತಾಯಿದ್ರು. ಇಲ್ಲಿ ಮಸಾಲೆ ವಡೆ ಮಾಡ್ತಾಯಿದ್ದೀನಿ ನಾನು. ಗಣಪತಿ ಪ್ರತಿ ವರ್ಷವೂ 21 ಇಡ್ತಾಯಿದ್ದೆ ನಾನು ಮುಂಚೆ. ಆಮೇಲೆ ತಿಂಡಿಗಳೆಲ್ಲ ಜಾಸ್ತಿ ಆಯಿತು. ಅವಾಗ ಕರಿಗಡುಬು ಹಾಗೆ ಮಸಾಲೆ ವಡೆ ಮಾತ್ರ ಇಡ್ತಾಯಿದ್ದೆ. ಆಮೇಲೆಲ್ಲ ತಿಂಡಿಗಳು ಹೆಚ್ಚಿಗೆ ಮಾಡೋದು ಇಡಕ್ಕಲ್ಲಿ ಜಾಗನೂ ಅನ್ಸಲ್ಲ. ಸೊ 5 5 9 ಇಟ್ಬಿಟ್ಟು ನೈವೇದ್ಯ ಮಾಡಿ ಪಟ್ ಅಂತ ಇಲ್ಲಿರೋರಿಗೆಲ್ಲ ಊಟಕ್ಕೆ ಕೊಡೋದು. ಏನು ಮಾಡ್ತಾಯಿದ್ದೆ ಅಂದರೆ 21 ಮಾಡಿ ಅಲ್ಲಿಟ್ಟು ಮತ್ತೆ ಒಂದಷ್ಟು ಮಾಡಿಬಿಟ್ಟು ಇಲ್ಲಿ ಊಟಕ್ಕೆ ಕೊಟ್ಟು ಊಟ ಮುಗಿದ್ಮೇಲೆ ಆ 21 ಅದು ಬೇರೆ ನೈವೇದ್ಯ ಮಾಡಿದ್ದನ್ನು ತೆಗಿಯಂಗಿಲ್ಲ, ಬಿಡಂಗಿಲ್ಲ, ತಿನ್ನಲೇಬೇಕು. ಹೇಗೆ ತಿನ್ನೋದು? ಅದು ಒಂದು ಯಾವಾಗಲೂ ಒಂದು ಪ್ರಶ್ನೆಯಾಗೆ ಉಳಿತಾಯಿತ್ತು, ಜಾಸ್ತಿ ಆಗಿಬಿಡ್ತಾಯಿತ್ತು. ಹಾಗಾಗಿ ಈ ಸಲ ಒಂದು 5 ಇಟ್ಬಿಟ್ಟು, ಗಣಪನಿಗೂ ಕೂಡ ಕರೆದಿದ್ದ ತಿಂಡಿ ಇಷ್ಟ, ಹಾಗಾಗಿ ಸೀಕರಣೆ ಮಾಡಿದ್ವಿ. ಮಾವಿನ ಹಣ್ಣಿನ ಸೀಕರಣೆ ಜೊತೆಗೆ ಪೂರಿ, ಪಲ್ಯ, ಹಾಗೆ ಅನ್ನ ಅಂತೂ ಮಾಡಲೇಬೇಕು ನೈವೇದ್ಯಕ್ಕೆ. ಹಾಗೆ ಬೇರೆ ಏನು ಹೆಚ್ಚಿಗೆ ಮಾಡಲಿಲ್ಲ, ಇಷ್ಟೇ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮುಗಿದ್ಮೇಲಂತೂ ತುಂಬ ಸಮಾಧಾನ ಅನಿಸ್ತಾಯಿತ್ತು. ಯಾಕಂದರೆ ಆ ಸಮಯಕ್ಕೆ ಸರಿಯಾಗಿ ನಾವು ಅಂದ್ಕೊಂಡ ಸಮಯಕ್ಕೆ ಪೂಜೆ ಅಡುಗೆ ಎಲ್ಲ ಆಗಿ ನೈವೇದ್ಯ ಆಗಿಬಿಟ್ರೆ ತುಂಬ ಖುಷಿಯಾಗತ್ತೆ. ಯಾಕಂದರೆ ಎಲ್ಲರೂ ಮಕ್ಕಳು ಬಂದಿದ್ದರು, ಅವ್ರಿಗೆಲ್ಲ ಊಟ ಕೊಡಬೇಕು. ತುಂಬ 2 ಗಂಟೆ 3 ಗಂಟೆ ನಾನು ಮಾಡಿಬಿಟ್ರೆ ಆಮೇಲೆ ಊಟಕ್ಕೆ ಹೇಗೆ ಅಂತ. ಇಲ್ಲ, ಸಮಯಕ್ಕೆ ಸರಿಯಾಗಾಯಿತು. ನನಗೂ ಹೆಲ್ಪಿಂಗ್ ಹ್ಯಾಂಡ್ ಅಂತ ಮಗನೂ ಹಿಂದಿನ ದಿನ ನಂಗೆ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ಟಿದ್ದ. ಅಂದರೆ ಕೊತ್ತಂಬರಿ clean ಮಾಡೋದು, ಗಣಪತಿಗೆ ಏನಾದರೂ ತೋರಣ ಕಟ್ಟಬೇಕು, ಅದೆಲ್ಲದನ್ನು ಹಿಂದಿನ ದಿನ ಮಾಡಿಕೊಟ್ಟಿದ್ದ. ಹೆಸರುಬೇಳೆ ಪಾಯಸನೂ ಮಾಡಿದ್ದೆ. ಹೆಸರುಬೇಳೆ ಪಾಯಸ, ಹಾಗೆ ಒಂದು ಚಿಕ್ಕ ಲೋಟದಲ್ಲಿ ನೀರು ಕೂಡ ಇಡಬೇಕು ಗಣಪನಿಗೆ. ನಾನು ಹೇಳ್ತೀನಿ ಯಾವಾಗಲೂ ಖಾಲಿ ಅಂದರೆ ಬರೀ ನೈವೇದ್ಯ ಮಾಡಬೇಡಿ, ನೀರಿಟ್ಟು ನೈವೇದ್ಯ ಮಾಡಿ ಅಂತ. ದೇವರಿಗೆ ನಾನು ಹೇಳಿದಾಗ ಏನೇನು ಇಟ್ಟಿದ್ದೀನಿ ಅಂತ ಆಮೇಲೆ ಇನ್ನೊಮ್ಮೆ ನಿಮಗೆ ಡೀಟೇಲಾಗಿ ತೋರಿಸ್ತೀನಿ ಹತ್ತಿರದಿಂದ. ಸೊ ನೈವೇದ್ಯ ಎಲ್ಲ ಮಾಡಿದ ತಕ್ಷಣ ಫಸ್ಟು ಪೂಜೆ ಮುಗಿಸ್ದೆ, ಎಲ್ರಿಗೂ ಮಂಗಳಾರತಿ ಕೊಡಬೇಕು, ಅವರು ಎಲ್ಲ ಪೂಜೆಗಳನ್ನು ಮುಗಿಸ್ಕೋಬೇಕು ಅಂತ.
ಗಣಪತಿ ಹಬ್ಬ ಅಂದರೆ ಹೇಗೆ ಅಂದರೆ, ನಾನು ಅಮ್ಮನ ಮನೇಲಿ ಗಣಪತಿನ ಕೂರಿಸಲ್ಲ. ನಾ ಮದುವೆ ಆಗಿ ಬಂದ ಮೇಲೆ ಇಲ್ಲಿ ಏನೆಲ್ಲ ಕಲಿಸಿದ್ದಾರೆ, ಏನೆಲ್ಲ ಹೇಳ್ಕೊಟ್ಟಿದ್ದಾರೆ, ಆ ಪದ್ಧತಿಗಳನ್ನು ನಾನು ಚಾಚು ತಪ್ಪದೆ ಮಾಡ್ಕೊಂಡು ಬಂದಿದ್ದೀನಿ. ನಿನ್ನೆ ಹೇಳ್ತಾ ಇದ್ರಿ ನೀವು, ಯಾರೋ ಒಬ್ಬರು ಕಮೆಂಟ್ ಹಾಕಿದ್ದಾರೆ, ಮಂಗಳಗೌರಿ ಮಾಡಬೇಕಿತ್ತು ಯಾಕೆ ಮಾಡಿಲ್ಲ ಅಂತ. ಮತ್ತೊಮ್ಮೆ ಹೇಳ್ತೀನಿ, ಇಲ್ಲಿ ಎಲ್ಲರ ಕೈಲೂ ಬಿಲ್ಪತ್ರೆ, ಎಕ್ಕೆ ಹೂವು, ಒಂದು 21 ಕಟ್ಟಿನ ಒಂದು ಗರಿಕೆ ಕಟ್ಟು, ಇದನ್ನು ಕೈ ಕೊಟ್ಟು ಎಲ್ರಿಗೂ ಹಾಕಿ ನೀವು ಅಂತಂದರೆ ಒಂದೊಂದು ಪತ್ರೆ ಒಂದೊಂದು ಹೂವಲ್ಲೂ ಒಂದೊಂದು ಬೇಡಿಕೆನ ಇಟ್ಕೊಂಡು ಒಂದು ದೇವರಿಗೆ ನಾವು ಅರ್ಚನೆ ಮಾಡಿದ್ರೆ ಏನೋ ನಮ್ಮ ನಂಬಿಕೆ ಅದು ನೆರವೇರುತ್ತೆ ಅಂತ. ಸೊ ಎಲ್ಲರ ಕೈಲೂ ಕರ್ಕೆನ ಕಟ್ಟಿಟ್ಟಿದೆ. ನಾನು ಯೋಚನೆ ಮಾಡಿದೆ ಎಷ್ಟು ಜನ ಬರ್ತಾರೋ ಎಲ್ರಿಗೂ ಕೊಟ್ಟು ಒಂದು 21, ಯಾಕಂದರೆ ಕರ್ಕೆನ ತುಂಬ ಕರ್ಕೆ ನಮ್ಮ ಗಾರ್ಡನಲ್ಲಿ ಬೆಳೆದಿದೆ, ಅಷ್ಟು ಶುದ್ಧವಾಗಿದೆ ಅಲ್ವಾ, ಅಲ್ಲಿ ಯಾರೂ ಬೇರೆ ಗಲೀಜು ಮಾಡಲ್ಲ. ಹಾಗಾಗಿ ತಂದು ಎಲ್ಲ ಕಟ್ಟಿಟ್ಟಿದ್ದರಿಂದ ಮಕ್ಕಳು ಎಲ್ಲರೂ ಖುಷಿಯಾಗಿ ಗಣಪನಿಗೆ ಕರ್ಕೆನ ಏರಿಸಿದ್ರು. ಒಂದು ಎಕ್ಕೆ ಹೂವನ್ನು ಕೊಟ್ಟೆ, ಹಾಗೆ ಬಿಲ್ಪತ್ರೆ ಕೊಟ್ಟೆ. ಒಂದು ಮಿಸ್ ಆಗಿದ್ದಂದರೆ ಬನ್ನಿ ಪತ್ರೆ ಮಿಸ್ ಆಯಿತು, ತರಕ್ಕಾಗಲಿಲ್ಲ, ಅಂದರೆ ಎಲ್ಲೂ ಹೋಗೋಕ್ಕಾಗಲಿಲ್ಲ. ರಾಹು ಸಂಜೆ ಗೌರಿ ಹಬ್ಬ ಮುಗಿಸ್ಕೊಂಡು ಮನೆ ತಲುಪುವಾಗೆ 7:30 8 ಬಂದ ಮೇಲೆ ಎಲ್ಲ ಜೋಡಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ. ಹಾಗೆ ಅದೇ ಹೇಳಿದ್ನಲ್ಲ, ಜನ ಎಷ್ಟು ಜನ ಇರ್ತಾರೋ ಅಷ್ಟು ಚೆನ್ನಾಗಿರುತ್ತೆ ಗಣಪತಿ ಹಬ್ಬ. ಗಣಪತಿ ಹಬ್ಬಕ್ಕೆ ಎಲ್ಲರನ್ನೂ ಕರೆದು ಏನೂ ಇದು ಮಾಡಲ್ಲ, ಮಕ್ಕಳು ಇದ್ದಷ್ಟು ಚೆಂದ, ಎಷ್ಟು ಜನ ಮಕ್ಕಳಿರ್ತಾರೋ ಅಷ್ಟು ಚೆಂದ. ಇನ್ನು ಗೌರಿ ಪಕ್ಕದಲ್ಲಿ ಬೆಳ್ಳಿ ಗಣಪ, ಗಣಪನಿಗೆ ಫಲತಾಂಬೂಲ ಇಟ್ಬಿಟ್ಟು 2 ಸೀಬೆಕಾಯಿ ಅಂದರೆ ಪೇರ್ಲೆಕಾಯಿನ ಇಟ್ಟು, ಗಣಪನಿಗೆ ಹಣ್ಣುಗಳು ಇಷ್ಟ, ಅದರಲ್ಲೂ ಗಿಡದಲ್ಲಿ ಕಾಯಿ ಕಾಯಿ ಹಂಗೆ ಕಿತ್ಕೊಂಡು ತಿನ್ನೋದೆಲ್ಲ ಇಷ್ಟ ಅಂತೆ. ಸೊ ಆ ಥರ ನಾನು ಪೇರ್ಲೆಕಾಯಿನ ಇಟ್ಟಿದ್ದೀನಿ 2. ಇನ್ನು ತುಪ್ಪದ ಆರತಿ ಮಾಡಿದ್ರೆ ಮಂಗಳಾರತಿ ಮುಗೀತು. ಬನ್ನಿ ನೀವು ಆರತಿ ತಗೊಳ್ಳಿ.
ಏನು ತಿಂತಿದೇವನ ಇಲ್ಲಿ?
ಪೂಜೆ ಆರತಿ ಎಲ್ಲ ಮುಗಿಸಿ ಎಲ್ರಿಗೂ ಅಕ್ಷತೆ ಹಾಕ್ಬಿಟ್ಟು ನಮಸ್ಕಾರ ಮಾಡಿ ಅಂತ ಹೇಳಿದೆ. ಹಾಗೆ ಮಕ್ಕಳಿಗೆಲ್ಲ 21 ಬಸ್ಕಿ 21 ನಮಸ್ಕಾರಗಳನ್ನು ಹಾಕಿರಿ ಅಂತ ಹೇಳಿ ಅವ್ರಿಗೂ ಅದನ್ನು ಮಾಡಿಸ್ದೆ. ಮಗ ಅಂತೂ ಪ್ರತಿ ವರ್ಷ ನನ್ನ ಮಗ ಮಾಡ್ತಾನೆ ಇರ್ತಾನೆ. ಬಂದಿದ್ದ ಮಕ್ಳಿಗೂ ಎಲ್ರಿಗೂ ಮಾಡಿಸ್ದೆ, ಮಾಡಿ ನೀವು ಅಂತ ಹೇಳಿ ಎಲ್ಲರೂ ಮಾಡಿದ್ವಿ 21 ನಮಸ್ಕಾರ ಗಣಪತಿಗೆ. ಹೇಳ್ತೀವಲ್ಲ ಒಂದು ಚಿಕ್ಕವ್ರದಾಗ ಗಣಪ ಗಣಪ ಏಕದಂತ ಅಂತ, ಅದ್ರಲ್ಲಿ ಬರುತ್ತಲ್ಲ ಪಚ್ಚೆಕಲ್ಲು ಪಾಣಿಪೀಠ 21 ನಮಸ್ಕಾರಗಳು ಅಂತ. ಸೊ ಅದ್ರ ಪ್ರಕಾರನೇ ಅಂತ ನಾನು ಅನ್ಕೋಬೋದು. ಬಟ್ 21 ನಮಗೂ ನಾವು ನಮಸ್ಕಾರ ಮಾಡ್ತಾ ಇದ್ವಿ. ಅದೇ ಥರ ಗಣಪನಿಗೆ ಕಳಸದ ಆರತಿ, ನಮ್ಮಲ್ಲಿ ಮದುವೆ ಆಗಿರೋರು ಮಾತ್ರ ಕಳಸನ ಬೆಳಗಬೇಕು, ಮಕ್ಕಳೆಲ್ಲ ಕಳಸ ಬೆಳಗೋ ಹಂಗಿಲ್ಲ. ಹಾಗಾಗಿ ಕಳಸದ ಆರತಿನೂ ಬೆಳಗಿದ್ರೆ ಪೂಜೆ ಕಂಪ್ಲೀಟ್ ಆಯಿತು. ಈಗ ಊಟಕ್ಕೆ ಬಡಿಸ್ತಾ ಇದ್ದೀನಿ ಎಲ್ರಿಗೂ.
ಬಾಳೆ ಎಲೆ ಅಷ್ಟೇ ಕೆಳಗೆ ಹಾಕ್ಬಿಟ್ರೆ ಇನ್ನು ಸಾಂಬಾರೆಲ್ಲ ಕೆಳಗೆ ಇದಾಗ್ಬಿಡುತ್ತೆ ಅಂತೇಳಿ ಮಕ್ಕಳಿಗೆ ಸರಿ ಹೋಗಲ್ಲ. ಎಲ್ರಿಗೂ ಪಾಯಸ, ಸೀಕರಣೆ ಏನು ಮಾಡಿದ್ವಿ ಅವತ್ತಿನ ಅಡುಗೆ, ಪೂರಿ, ಸಾಗು, ಆಂಬೋಡೆ, ಕರ್ಜಿಕಾಯಿ ಎಲ್ಲ ಹಾಕಿ ಕೊಟ್ಟೆ. ಎಲ್ಲ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಹೋದ್ರಲ್ಲ, ಅದೇ ಒಂದು ನೆಮ್ಮದಿ ನನಗೆ. ಹಾಗೆ ಪೂಜೆಗೆ ಏನೆಲ್ಲ ಇಟ್ಟಿದ್ದೀನಿ ಅಂತ ಕೂಡ ನಿಮಗೆ ತೋರಿಸ್ತಾ ಇದ್ದೀನಿ. 5 ಥರದ ಹಣ್ಣು ಇಡಬೇಕು. ಐದೇನು ಸಿಕ್ಕಾಪಟ್ಟೆ ಥರ ಹಣ್ಣುಗಳಾಗ್ಬಿಡ್ತು ಈ ಸಲ. ಪೇರ್ಲೆಕಾಯಿ ಸಿಕ್ತು, ಅದನ್ನ ಇಟ್ವಿ, ಇದನ್ನ ಇಟ್ವಿ. ನಮ್ಮ ಗಾರ್ಡನಿನ ಸಪೋಟ, ಸೀತಾಫಲ ಅಂತ ಅದನ್ನು ತೊಗೊಂಡು ಬಂದು ಇಟ್ವಿ. ಗಣಪ ಮಾತ್ರ ತುಂಬ ಮುದ್ದಾಗಿ ಕಾಣಿಸ್ತಾ ಇತ್ತು. ಒಂದೇ ದಿನಕ್ಕೆ ಬಿಡ್ತೀವಲ್ಲ ಅಂತ ಒಂದು ಬೇಜಾರು. ಬಟ್ ಪ್ರತಿ ವರ್ಷ ಪ್ರತಿ ವರ್ಷ ಇವಾಗಲ್ಲ, ಯಾವಾಗಿಂದಲೂ ಅಷ್ಟೇ ಏನಾದರೂ ಒಂದು ಕೆಲಸ. ಮಗ ಚಿಕ್ಕವನು ಅಂತಲೇ ನಾವು ಒಂದಿನಕ್ಕೆ ಬಿಡ್ತಾ ಇದ್ವಿ. ಬಟ್ ಆಮೇಲಂತೂ ಸಿಕ್ಕಾಪಟ್ಟೆ ಕೆಲಸ ಅಂದ್ಕೊಂಡು ನಾವು ಎಲ್ಲಿಗಾದ್ರೂ ಹೋಗೋದಿರುತ್ತೆ, ಹಾಗಾಗಿ ಒಂದೇ ದಿನಕ್ಕೆ ರೂಢಿ ಮಾಡ್ಕೊಂಡೇ ಬಿಟ್ವಿ ಇದನ್ನು.
ಸೊ ಇವತ್ತು ಮುಗ್ದೇ ಹೋಯ್ತು ದಿನ. ಹೇಗೆ ಕಳೀತು ಅಂತಾನೆ ಗೊತ್ತಾಗ್ಲಿಲ್ಲ. ಒಂದ್ ರೀತಿ ಸಂಭ್ರಮ ನಮ್ಗೆ. ಗಣಪತಿನ ಪೂಜೆ ಮಾಡೋದು ಅಥವಾ ಗಣಪತಿ ಹಬ್ಬ ಅಂದ್ರೆ ಒಂದ್ ರೀತಿ ಸಂಭ್ರಮ. ಗಣಪನ ಬರ್ತ್ಡೇ ಅಲ್ವಾ, ಹಾಗಾಗಿ ನೀವಿಲ್ಲಿ ನೋಡ್ಬೋದು ಏನೇನಂತ ನಾನು ಇವಾಗ ಡೀಟೇಲ್ ಆಗಿ ತೋರಿಸ್ತೀನಿ, ಏನೇನು ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ನೈವೇದ್ಯಕ್ಕೆ ಇವತ್ತು ಕರ್ಜಿಕಾಯಿ ಮಾಡಿಟ್ಟಿದ್ದೆ, ಜೊತೆಗೆ ಹೆಸರುಬೇಳೆ ಪಾಯಸ, ಸೀಕರಣೆ, ಆಂಬೋಡೆ, ಪೂರಿ, ಗಣಪತಿಗೆಲ್ಲ ಕರೆದಿದ್ದು ಇಷ್ಟ ಅಲ್ವಾ, ಹಾಗೆ ಪಲ್ಯ, ಇನ್ನು ಬಾಕಿ ಅನ್ನ ಸಾಂಬಾರೆಲ್ಲ ಮಾಡಿದ್ದೆ. ಸೊ ಹಬ್ಬದ ಅಡುಗೆ ಅಂತ ಪಾಯಸನೇ ಮಾಡಿದೆ. ಸ್ವಲ್ಪ ಬ್ಯುಸಿ ಮತ್ತು ಏನೋ ಕೆಲಸ ಹಿಂಗೆ ಇರುತ್ತೆ ನಮ್ಮದು. ಈಗ ಗಣಪತಿ ವಿಸರ್ಜನೆ ಕೂಡ ಮಾಡಬೇಕು. ಇವಾಗ ಸಂಜೆ ಪೂಜೆ, ಸಂಜೆಗೆ ಗಣಪತಿಗೆ ಕಡಲೆಕಾಳು ಉಸ್ಲಿ ಮಾಡ್ತಾ ಇದ್ದೀನಿ. ಸುಂಡಲ್ ಅಂತ ಹೇಳ್ತಾರಲ್ಲ, ಅದನ್ನ ಮಾಡ್ತಾ ಇದ್ದೀನಿ. ಕಡಲೆಕಾಳು ನೆನೆಸಿಟ್ಟಿದ್ದೆ, ಇವಾಗ ಬೇಯಿಸಿಟ್ಟಿದ್ದೀನಿ. ಒಗ್ಗರಣೆ ಕೊಟ್ಬಿಟ್ಟು ಕಾಯಿ ತುರಿ ಹಾಕಿ ನೈವೇದ್ಯ ಮಾಡಿದ್ರೆ ಮುಗೀತು ಪೂಜೆ. ಗಣಪತಿ ವಿಸರ್ಜನೆ ಕೂಡ ಇವತ್ತೇ ಮಾಡೋದು ನಾವು. ನೋಡೋದು ಎಲ್ಲೋಗಿ ವಿಸರ್ಜನೆ ಮಾಡ್ತೀವಿ, ಚಾನಲ್ಗೆ ಹೋಗೋದು, ಬಾವಿ ಹತ್ರ ಹೋಗೋದು ಗೊತ್ತಿಲ್ಲ. ವಿಸರ್ಜನೆ ಮಾಡ್ತೀವಿ, ನಿಮಗೂ ಕೂಡ ತೋರಿಸ್ತೀನಿ. ಅಲ್ಲಿ ತನಕ ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಬನ್ನಿ, ಪೂಜೆಗೆ ಏನಿಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ನೋಡ್ಬೋದು ನೀವು, ಗಣಪತಿಗೆ ತುಂಬ ಪ್ರಿಯವಾದ ಕಣಗಲೆ ಹೂವು, ಹಾಗೆ ಇದು ಕರ್ಕೆ ಪತ್ರೆ. ಕರ್ಕೆ ಪತ್ರೆ ಏನು ಮಾಡಿದ್ದೀನಿ ಅಂದರೆ 21 21 ಸೇರಿಸಿ ಒಂದು ಗಂಟನ್ನು ಕಟ್ಟಿಟ್ಟಿದ್ದೀನಿ. ಎಲ್ಲ ಇವತ್ತು ಮನೆಗೆ ಬಂದಿದ್ದ ಮಕ್ಕಳೆಲ್ಲ ಏರಿಸ್ಲಿ, ಪೂಜೆಗೆ ಒಳ್ಳೇದು ಅಂತ ಹೇಳಿ. ಹಾಗೆ ಇದು ನಮ್ಮ ಗಿಡದ ಏನದು ಸಪೋಟ ಚಿಕ್ಕದಿದೆ, ನಮ್ಮ ಗಿಡದಲ್ವಾ. ಹೊಡಿತೀನಿ ಈಗ, ಯಾಕೆ ಗುದ್ದುತ್ತೀನಿ.
ಸುಮ್ಮನೆ ಹಾಕಿದ್ದೀನಿ.
ನಮ್ಮ ಗಿಡದ್ದು ಸಪೋಟ. ಹಾಗೆ ಇದು ಗಣಪತಿಗೆ ಪೇರ್ಲೆಕಾಯಿ ತುಂಬ ಇಷ್ಟ. ಹಾಗೆ ಬೇಲದ ಹಣ್ಣು ಇಲ್ಲಿ ನೋಡ್ಬೋದು, ಇಲ್ಲಿ ಬೇಲದ ಹಣ್ಣಿದೆ, ಬೇಲದ ಹಣ್ಣು ತುಂಬ ಇಷ್ಟ. ಹಾಗೆ ಫಲತಾಂಬೂಲಕ್ಕೆ ಒಂದು ದಕ್ಷಿಣೆ ಇಟ್ಬಿಟ್ಟು ಇಟ್ಟರೆ ತುಂಬ ಒಳ್ಳೆಯದು. ಚಿಪ್ಪು ಬಾಳೆಹಣ್ಣು ಅಷ್ಟೇ ಅಲ್ಲ, ಒಂದು ಗೊನೆ ಬಾಳೆಹಣ್ಣು ಕೂಡ ನಾವು ಇವತ್ತು ಗಣಪನಿಗೆ ನೈವೇದ್ಯ ಮಾಡಿದ್ದೀವಿ. ನೋಡೋದು. <laughs> ಹಾಗೆ ಕರ್ಜಿಕಾಯಿ ಮೊನ್ನೆ ಮಾಡಿದ್ನಲ್ಲ ಅದು. ಇನ್ನು ನಾನೇ ಮಾಡಿದಂಥ ಈ ಗೆಜ್ಜೆ ವಸ್ತ್ರ, ಹಾಗೆ ರುದ್ರಾಕ್ಷಿ ಮಾಲೆ ನಿಮಗೆ ತೋರಿಸಿದ್ನಲ್ಲ ಮೊನ್ನೆ, ರುದ್ರಾಕ್ಷಿ ಮಾಲೆ ಹಾಕಿದ್ದೀನಿ. ಹಾಗೆ ಕೈಯಲ್ಲಿ ಮಾಡಿದಂಥ ಹೂವಿನ ಹಾರ. ತುಂಬ ಪುಟ್ಟ ಗಣಪತಿ, ತುಂಬ ಸಿಂಪಲಾಗಿ ನಾವು ಹಬ್ಬನ ಮಾಡಿದ್ವಿ ಅಂತಲೇ ಹೇಳ್ಬೋದು. ಹಾಗೆ ಅರ್ಶಿಣದ ಗೌರಿ, ಅರ್ಶಿಣದ ಗೌರಿನೂ ಕೂಡ ಗಣಪತಿ ಜೊತೆಗೆ ನಾವು ವಿಸರ್ಜನೆ ಮಾಡುವಾಗ ಮಾಡ್ತೀವಿ. ಅದು ಸುಮ್ಮನೆ ಕೈಯಲ್ಲಿ ಹೇಗೆ ನನಗೆ ಬರುತ್ತೋ ಆ ರೀತಿ ಅದನ್ನು ಮಾಡಿರೋದು. ಇನ್ನು ದೇವರಿಗೆ ಒಂದು ಸಂಕಲ್ಪ ಮಾಡ್ಕೊಳ್ಳುವಾಗ ಎಲೆ ಅಡಿಕೆ ಒಂದು ನಾಣ್ಯ ಇಟ್ಬಿಟ್ಟು ಎರಡು ಸೀಬೆಕಾಯಿ ಅಂದರೆ ಪೇರ್ಲೆಕಾಯಿನ ಇಟ್ಟು ಪೂಜೆ ಮಾಡಿರೋದು. ಇನ್ನು ಸಂಜೆ ಪೂಜೆ ಆಯಿತು. ಈಗ ಕಡಲೆಕಾಳು ಒಗ್ಗರಣೆ ಹಾಕ್ತಾ ಇದ್ದೀನಿ. ಇವಾಗ ಹಾಕ್ಬಿಟ್ಟು ದೇವರಿಗೆ ಒಂದು ನೈವೇದ್ಯ ಮಾಡಿದ್ರೆ ಮುಗೀತು.
ಅವತ್ತು ಮನೆಗೆ ಬಂದಿರೋ ಎಲ್ರಿಗೂ ಕುಂಕುಮ, ಫಲತಾಂಬೂಲ ಎಲ್ಲ ಕೊಟ್ಟೆ. ನಮ್ಮ ಚಂದು, ಮನೆಗೆ ಬಂದಿರೋ ಮಕ್ಕಳು ಎಲ್ರಿಗೂ ಕೊಟ್ವಿ. ಇನ್ನೇನು ರಾತ್ರಿ ಯಾರೋ ಹೇಳ್ತಾ ಇದ್ರು ನಾವು ಬಂದು ಊಟ ಮಾಡ್ತೀವಿ ಅಂತ. ಇಲ್ಲ, ನಮ್ಮಲ್ಲಿ ಹಾಗಿಲ್ಲ, ನಾವು ಊಟ ಮಾಡಿಕೊಂಡೇ ಹೋಗಿ ಹೋಗಿ ಗಣಪನ ಬಿಟ್ಟು ಬರೋದು. ನಮ್ಮ ಮನೇಲಿ ಹೇಗೆ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ರೆ ನಾನು ಹಾಗೆ ಮಾಡಬೇಕಲ್ವಾ. ಸಡನ್ನಾಗಿ ಈಗ ನನಗೆ ತಿಳಿದಂಗೆ ನಾನು ಮಾಡ್ಲಿಕ್ಕೆ ಬರಲ್ಲ. ಗಣಪತಿಗೆ ಹೋಗಿ ಅಲ್ಲಿ ಕೆನಾಲ್ ಅಂದರೆ ಚಾನಲ್ ಇದೆ, ಕೆಳಗಡೆ ನೀರು ಹರಿತಾ ಇದೆ, ತುಂಬ ಫೋರ್ಸ್ಬಲ್ ಇತ್ತು ನೀರು. ಗಣಪತಿನ ಅಲ್ಲೇ ಕಟ್ಟೆ ಮೇಲಿಟ್ಟು ನಾವು ಪೂಜೆನ ಮಾಡಿ ಇನ್ನೊಮ್ಮೆ ತೆಂಗಿನಕಾಯಿ ಒಡೆದು ಕಡಲೆಕಾಳ್ದು ಉಸ್ಲಿ ಮಾಡ್ಕೊಂಡು ಹೋಗಿದ್ದೆ ನೈವೇದ್ಯಕ್ಕೆ. ಅದನ್ನು ನೈವೇದ್ಯ ಮಾಡಿ ನಾವು ಗಣಪತಿನ ವಿಸರ್ಜನೆ ಮಾಡಿ, ಗೌರಮ್ಮನ್ನು ಗಣಪತಿ ಜೊತೆಗೇನೆ ವಿಸರ್ಜನೆ ಮಾಡಿ ನಾವು ಮನೆಗೆ ಬಂದ್ವಿ. ಇದು ನಮ್ಮ ಮನೇಲಿ ನಡೆದಂಥ ಗಣಪತಿಯ ಹಬ್ಬ. ಯಾವಾಗಲೂ ಅಷ್ಟೇ ಕಂಪ್ಲೀಟಾಗಿ ಗಣಪತಿ ತರೋದ್ರಿಂದ ವಿಸರ್ಜನೆವರೆಗೂ ನಾನು ತೋರಿಸ್ತಾನೆ ಇರ್ತೀನಿ. ಒಂದು ನಮ್ಮ ಆಚಾರ ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೊಳ್ಳೋದು, ಜೊತೆಗೆ ಮೋಟಿವೇಶನ್ ಒಬ್ಬರಿಂದ ಒಬ್ಬರಿಗೆ, ನಮ್ಮ ಸಂಪ್ರದಾಯಗಳನ್ನ ಬಿಡಬೇಡಿ, ನಮ್ಮ ಸಂಸ್ಕಾರ ನಮ್ಮ ಮಕ್ಕಳಿಗೆ ಕಲಿಸಿ, ಹೆಚ್ಚೆಚ್ಚು ನಾವು ನಮ್ಮ ಬಗ್ಗೆ, ನಮ್ಮ ಮನೆಯ ಆಚಾರ ವಿಚಾರಗಳ ಬಗ್ಗೆ ಹೆಮ್ಮೆನ ಪಡಬೇಕು, ಹೆಮ್ಮೆಯ ವಿಚಾರಗಳಿವೆಲ್ಲ ಇದನ್ನು ಮುಂದುವರ್ಸ್ಕೊಂಡು ಹೋಗಬೇಕು ಅನ್ನೋದು ನನ್ನ ಆಸೆ. ಹಾಗಾಗಿ ಇದೊಂದು ಮೋಟಿವೇಶನ್ ಅಷ್ಟೇ. ಅದ್ರ ಜೊತೆಗೆ ಆ್ಯಸ್ ಅ ವ್ಲಾಗರ್ ನಮ್ಮ ಮನೆಯ ನಮ್ಮ ಮನೆಯ ಸಂಪ್ರದಾಯಗಳನ್ನ ನಾನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದೀನಿ. ಇದೇ ರೀತಿ ಪ್ರತಿಯೊಬ್ಬರು ಮಾಡ್ಕೊಂಡು ಹೋದರೆ ಮಕ್ಕಳಿಗೆ ನಾವು ಒಳ್ಳೆಯದನ್ನ ಅಥವಾ ನಮ್ಮ ಆಚಾರಗಳನ್ನ ಕಲಿಸ್ಬೋದು ಅನ್ನೋದು ನನ್ನ ಅನಿಸಿಕೆ. ಎಷ್ಟು ಮಳೆ ನೋಡ್ಬೋದು ನೀವು, ಕ್ಯಾಮ್ರಾದಲ್ಲಿ ಶೂಟ್ ಮಾಡೋವು ಕೂಡ ಗೊತ್ತಾಗ್ತದೆ. ಮೇಲೆ ಮಳೆ, ಕೆಳಗಡೆ ಕೆಸರು, ನೀರು ಬೇರೆ ತುಂಬ ಫೋರ್ಸಬಲಿ ಹರಿತಾ ಇತ್ತು. ಸೊ ಆದಷ್ಟು ಬೇಗ ಮುಗಿಸ್ಕೊಂಡು ಕಾರೊಳಗೆ ಹೋಗಿ ಕುತ್ಕೊಂಡ್ರೆ ಆಯಿತು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಮಳೆ ಜಾಸ್ತಿನೇ ಆಯಿತು ನಾವು ಬಿಟ್ಟು ಬರೋ ಅಷ್ಟರಲ್ಲಿ. ಯೂಶಲಿ ಗಣಪತಿ ಗೌರಿಗೆ ಮಳೆ ಬಂದೇ ಬರುತ್ತೆ, ಇದು ಪ್ರತಿ ವರ್ಷ ನಾವು ನೋಡ್ಕೊಂಡು ಬಂದಿರೋದು.
ಗಣಪತಿ ಬಪ್ಪ ಮಂಗಳ ಮೂರ್ತಿ ಗಣಪತಿ ಬಪ್ಪ
ಮೋರ್ಯ, ಮೋರ್ಯ, ಮೋರ್ಯ.
ಗಣಪತಿನ ವಿಸರ್ಜನೆ ಮಾಡಿದಾಗ ಎಲ್ರಿಗೂ ಮನಸ್ಸು ಭಾರ ಅನಿಸುತ್ತೆ ಅಲ್ವಾ? ಹೌದು. ಸೊ ನಿಮಗೆ ಈ vlog ಹೇಗನ್ನಿಸ್ತು? ಇಷ್ಟ ಆಗಿದ್ರೆ ಗೊತ್ತಲ್ಲ, ಪ್ಲೀಸ್ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. ಏನಂದರೆ ನಿಮ್ಮ ಪ್ರೀತಿಯಿಂದಲೇ ನಾನು ಕೂಡ ಇಷ್ಟೆಲ್ಲ ಕಷ್ಟಪಟ್ಟು ವ್ಲಾಗ್ಸ್ ಮಾಡ್ತಾ ಇರೋದು. Thank you so much.